ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿಯಲ್ಲಿ ರಸಗುಲ್ಲ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ರಸಗುಲ್ಲನ ಚಿಕ್ಕ ಮಕ್ಕಳಲ್ಲಿ ಎಲ್ಲರೂ ತಿಂದಿರ್ತಾರೆ, ನೀವು ಕೂಡ ತಿಂದಿರ್ತೀರ ಅಂದ್ಕೊಂಡಿರ್ತೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಒಂದು ಬಟ್ಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಜಲ್ಡಿ ಮಾಡಿರೋ ಅಂಥದ್ದು. 2 ಸ್ಪೂನು ಕಾರ್ನ್ಫ್ಲೋರ್ ಹಾಕೋಬೇಕು, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಕಲ್ಲರ್ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಅಡುಗೆ ಸೋಡಾ ಹಾಕ್ಕೋತಾ ಇದ್ದೀನಿ. ಇಲ್ಲ ಅಡುಗೆ ಸೋಡಾ ಇಲ್ಲ ಬೇಕಿಂಗ್ ಸೋಡಾ ಯಾವುದಾದ್ರೂ ಎರಡರಲ್ಲಿ ಒಂದು ಹಾಕ್ಕೊಳ್ಳಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೇ ಸಲ ಹಾಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಕೈಗೆ ಅಂಟೋದಿಲ್ಲ. ನೋಡಿ, ಈ ಥರ ಕಲಸಿಟ್ಕೊಂಡಿದ್ದೀನಿ. ಇವಾಗ ಒಂದು 10 ನಿಮಿಷ ಬಿಡೋಣ ಕಲಸಿಟ್ಬಿಟ್ಟು. ಅಷ್ಟೊತ್ತಿಗೆ ನಾವು ಸಕ್ಕರೆ ಪಾಕ ರೆಡಿ ಮಾಡ್ಕೋಬೇಕು. ಇವಾಗ ನಾನು ಒಂದು ಬಟ್ಲಿಗೂ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ ಸಕ್ಕರೆ, ಮುಕ್ಕಾಲು ಬಟ್ಲಷ್ಟು ನೀರು. ಇವಾಗ ಸಕ್ಕರೆ ಕರಗೋವರೆಗೂ ನಾವು ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದೆಳೆ ಪಾಕ ಬಂದರೆ ಸಾಕು. ಇವಾಗ ನೋಡಿ, ಸಕ್ಕರೆ ಕುದೀತೈತೆ ನೀರು. ಇವಾಗ ಸ್ವಲ್ಪ ಏಲಕ್ಕಿ ಕಾಯಿ ಹಾಕೋಬೇಕು. ಇನ್ನೊಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದೆಳೆ ಪಾಕ ಬಂದರೆ ಸಾಕು. ಇವಾಗ ನಾನು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ಪಾಕ ಗಟ್ಟಿ ಆಗಲ್ಲ ಅಂತ. ನಾವು ಹೆಂಗೆ ಮಾಡಿರ್ತೀವೋ ಅದೇ ರೀತಿ ಇರುತ್ತೆ. ಇವಾಗ ಇದನ್ನು ಕೂಡ ಸಕ್ಕರೆ ಪಾಕ ಕೂಡ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಸೈಡಲ್ಲಿ ಎತ್ತಿಡೋಣ. ಇವಾಗ ಹಿಟ್ಟು ಕೂಡ ಒಂದು 10 ನಿಮಿಷ ಆಗಿದೆ. ಇವಾಗ ನೀಟಾಗಿ ಇನ್ನೊಂದ್ಸಲಿ ಕಲಿಸ್ಕೊಂಡು ಉಂಡೆ ಕಟ್ಕೋಬೇಕು. ನಮಗೆ ಎಷ್ಟಪ್ಪ ಬೇಕೋ ಆ ಸೈಜಲ್ಲಿ ಈ ಥರ ಉಂಡೆ ಮಾಡ್ಕೊಂಡು ನಾವು ಚಪಾತಿ ಒಸಿತೀವಲ್ಲ ಆ ಥರ ಒಸಿಬೇಕು. ಇವಾಗ ಮಣೆಗೆ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ನೋಡಿ, ಈ ಥರ ಚಪಾತಿ ಒಸೆಯೋ ಥರ ಒಸ್ಕೋಬೇಕು. ಅಂದರೆ ಜಾಸ್ತಿ ತೆಳ್ಳಗೆ ಒಸೆಯೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಮಂದ ಇರೋ ಥರ ಒಸ್ಕೋಬೇಕು. ನೋಡಿ, ಈ ರೀತಿ ಇಷ್ಟು ದಪ್ಪ ಇರಬೇಕು. ನಾವಿನ್ನೂ ತೆಳ್ಳಗೇನಾದರೂ ಒಸ್ಕೋತೀವಿ ಅಂದರೆ ಆವಾಗ ರೌಂಡ್ ಆಕಾರದಲ್ಲಿ ರಸಗುಲ್ಲ ಬರೋಲ್ಲ, ಇಷ್ಟು ಮಂದ ಇರಲೇಬೇಕು. ಇವಾಗ ಒಂದು ವಾಟರ್ ಬಾಟ್ಲದು ಕ್ಯಾಪ್ ಇರುತ್ತಲ್ಲ, ಅದರಲ್ಲಿ ನಾವು ಈ ರೀತಿ ರೌಂಡ್ ಆಕಾರದಲ್ಲಿ ನಿಧಾನಕ್ಕೆ ಮಾಡ್ಕೋಬೇಕು. ಈ ಥರ ಒಂದು ಕ್ಯಾಪಲ್ಲಿ ರೌಂಡಕ್ಕೆ ಮಾಡಿಕೊಂಡ್ರೆ ಒಳಗಡೆ ಜ್ಯೂಸಿ ಜ್ಯೂಸಿಯಾಗಿ ರಸ ಕೂಡ ಚೆನ್ನಾಗಿ ಬರುತ್ತೆ. ಎಲ್ಲನೂ ಇದೇ ರೀತಿ ನಾನು ರೌಂಡ್ ಆಕಾರದಲ್ಲಿ ಈ ಕ್ಯಾಪಲ್ಲೇ ಮಾಡ್ಕೋತಾ ಇರೋದು. ಇವಾಗ ಏನು ವೇಸ್ಟ್ ಇರುತ್ತೋ ಹಿಟ್ಟನ್ನು ನಿಧಾನಕ್ಕೆ ನಾವು ಈ ಥರ ತೆಗಿಬೇಕು. ನೋಡಿ, ಎಲ್ಲನೂ ಇದೇ ಥರ ರೌಂಡ್ ಆಕಾರದಲ್ಲಿ ನೀಟಾಗಿ ಬಂದಿದೆ. ಇವಾಗ ಎಣ್ಣೆ ಕೂಡ ಬಿಸಿಯಾಗಕ್ಕಿಟ್ಟಿದೆ, ಬಿಸಿಯಾಗಿದೆ. ಇವಾಗ ಮೀಡಿಯಮ್ ಫ್ಲೇಮಲ್ಲೇ ನಾವು ಇದನ್ನು ಬೇಯಿಸ್ಕೋಬೇಕು.
ಒಂದು 8ರಿಂದ ಒಂದು 10 ನಿಮಿಷನಾದ್ರೂ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು ನಾವು ಇದನ್ನು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ರಸಗುಲ್ಲ. ಒಳಗಡೆ ಏನು ಸಕ್ಕರೆ ಪಾಕ ಮಾಡಿರ್ತೀವೋ ಅದು ಒಳಗಡೆ ಎಲ್ಲ ಹೋಗಿ ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂಗಡೀಲಿ ಯಾವ ರೀತಿ ಸಿಗುತ್ತೋ ರಸಗುಲ್ಲ ಅದೇ ರೀತಿ ನಾವು ಮನೆಯಲ್ಲೂ ಕೂಡ ಮಾಡ್ಕೋಬೋದು ತುಂಬ ಈಸಿಯಾಗಿ. ಅಂದರೆ ಇದು ಡ್ರೈ ರಸಗುಲ್ಲ ಥರ ಇರುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಸ್ವಲ್ಪ ತಣ್ಣಗಾದ್ಮೇಲೆ ಸಕ್ಕರೆ ಪಾಕಕ್ಕೆ ಹಾಕೋಬೇಕು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಸಕ್ಕರೆ ಪಾಕಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಯಾಕಂದರೆ ರಸ ಎಲ್ಲ ಒಳಗಡೆ ಹೀರ್ಕೋಬೇಕಲ್ವ, ಅದರಿಂದ ಒಂದು ಸ್ವಲ್ಪ ಹೊತ್ತು ಬಿಡೋಣ. ಮಕ್ಕಳಿಗೆ ನಾವು ಈ ಥರ ಮನೇಲೇ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂಗಡೀಲಿ ಯಾವ ಥರ ಇರುತ್ತೆ ಅದೇ ಥರ ಸೇಮ್ ಇರುತ್ತೆ. ನೀವು ಒಂದ್ಸಲಿ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ, ಡ್ರೈ ರಸಗುಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲಿ ವಿಧಾನದಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ನೋಡಿದ್ರಲ್ಲ, ರಸಗುಲ್ಲ ಒಳಗಡೆ ಜ್ಯೂಸಿಯಾಗಿ ಮೇಲ್ಗಡೆ ಎಲ್ಲ ಗರಿ ಗರಿಯಾಗಿ ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.